ಈ ಥಲಸ್ಸೇಮಿಯಾ ಕಾಯಿಲೆ ಪ್ರಪಂಚದ ಎಲ್ಲಾ ಕಡೆಗಳಲ್ಲೂ ಇದ್ದು ನಮ್ಮ ಭಾರತದಲ್ಲಿ ಇಂಡಿಯಾ ಕ್ಯಾಪಿಟಲ್ ಸಿಟಿ ಕ್ಯಾಪಿಟಲ್ ಆಗಿ ಉಳಿದಿದೆ ಈ ಥಲಸ್ಸೇಮಿಯಾ ಕಾಯಿಲೆಯಿಂದ. ಸೊ ಬೇರೆ ರಾಜ್ಯಗಳಲ್ಲಿ ಸೌತ್ ಏಷ್ಯಾದಲ್ಲಿ ಮತ್ತೆ Mediterranean countries, Middle East countries ಮತ್ತೆ ಗ್ರೀಸ್ ಮತ್ತು ಸೈಪ್ರಸ್ ಅಂತ ಕಂಟ್ರೀಸ್ ಅಲ್ಲಿ ಇದೆ. ನಮ್ಮ ಭಾರತದಲ್ಲಿ ನಾರ್ತ್ ಇಂಡಿಯಾ ತುಂಬಾ ಇದೆ. ಮಹಾರಾಷ್ಟ್ರ, ವೆಸ್ಟ್ ಬೆಂಗಾಲ್, ಗುಜರಾತ್ ಈ ತರ ರಾಜ್ಯಗಳಲ್ಲಿ ಇದೆ. ಹಾಗೂ ನಮ್ಮ ಸೌತ್ ಇಂಡಿಯಾಲ್ಲೂ ಇದೆ. ಯಾಕೆ ಅಂದ್ರೆ ಇದು ರಕ್ತಗತವಾಗಿ ಸ್ವಂತದಲ್ಲಿ ಮದುವೆ ಆಗುವಂಥದ್ದು ಆಗೋದ್ರಿಂದ ಇದು ಜಾಸ್ತಿ ಕಂಡು ಬರ್ತಾ ಇದೆ. ಅಂದ್ರೆ ಸೆಕೆಂಡ್ ಇದು ಆಟೋಸೋಮಲ್ ರಿಸೆಸಿವ್ ಡಿಸಾರ್ಡರ್ ಅಂತ ಕೂಡ ಹೇಳ್ತೀವಿ. ಇದು ಸಂಬಂಧದಲ್ಲೇ ಮದುವೆ ಆಗೋದ್ರಿಂದ ಇದು ಜಾಸ್ತಿ ಪ್ರಮಾಣ ಕಾಣ್ಬರುತ್ತೆ. ನಮ್ಮ ಸೌತ್ ಇಂಡಿಯಾದಲ್ಲಿ ದಾವಣಗೆರೆ, ಕೂರ್ಗು ಮತ್ತೆ ಗೋವಾ ಇಂಥ ಜಾಗದಲ್ಲೂ ಪ್ರಮಾಣ ಇದೆ. ಸೊ ಈ ಥಲಸ್ಸೇಮಿಯಾ ಮಕ್ಕಳಲ್ಲಿ ಕಾಣಿಸುವ ರೋಗ ಲಕ್ಷಣಗಳೇನಂತಂದ್ರೆ, ಒಂದು ನಾಲ್ಕು ತಿಂಗಳಿಂದ ಆರು ತಿಂಗಳ ಮೇಲೆ ಶುರುವಾಗುತ್ತೆ, ಗೊತ್ತಾಗುತ್ತೆ ನಮ್ಗೆ ಈ ಕಾಯಿಲೆ ಇರಬಹುದು ಅಂತ. ಸೊ ಅವರು ಡಾಕ್ಟರ್ ಅಲ್ಲಿ ಏನ್ ರೀತಿ ಬರ್ಬೋದು ಅಂದ್ರೆ, ಒಂದು ಉಸಿರಾಟದ ತೊಂದರೆಯಿಂದ ಬರ್ಬೋದು, ಇಲ್ಲ ಮಕ್ಕಳು ಬಿಳ್ಚ್ಕೊಂಡಿರುತ್ತೆ, ಬೆಳ್ಳಗಾಗೋಗಿರುತ್ತೆ, ಮಾಮೂಲಿಯಾಗಿ ತುಟಿಗಳೆಲ್ಲ ಕೆಂಪಾಗಿರ್ಬೇಕು, ಸೊ ಬೆಳ್ಳಗಾಗಿರುತ್ತೆ ಮಗು. ಆಮೇಲೆ ಬೆಳವಣಿಗೆ ಇರಲ್ಲ, ವೆಯ್ಟ್ ಆಗಿರ್ಬೋದು, ಹೈಟ್ ಆಗಿರ್ಬೋದು, ಮಾಮೂಲಿ ಮಕ್ಕಳಷ್ಟು ಗ್ರೋತ್ ಇರೋದಿಲ್ಲ ಅಂತ ಪೇರೆಂಟ್ಸ್ ಬರ್ಬೋದು. ಇಲ್ಲಾಂದ್ರೆ ಹೊಟ್ಟೆ ಊತ ಆಗುತ್ತೆ, ಸೊ ಅಲ್ಲಿ ಒಳಗಡೆ ಗಡ್ಡೆಗಳ ತರ ಕಾಣಿಸ್ಕೊಳ್ಬೋದು, ಮತ್ತೆ ಮೂಳೆಗಳಲ್ಲಿ ಪ್ರಾಬ್ಲಮ್ ಆಗಿ ಬರಬಹುದು ಇಂಥ ಮಕ್ಕಳ ಲಕ್ಷಣಗಳು. ಸೊ ಈ ಲಕ್ಷಣಗಳಲ್ಲಿ ಮಗು ಮಕ್ಕಳು ಬಂದಾಗ ಸೊ ಮಗುವಿಗೆ ಹೆಂಗೆ ಕಂಡುಹಿಡಿಯೋದು ಅಂತಂದಾಗ ಕೆಲವು ಬ್ಲಡ್ ಟೆಸ್ಟ್ ಮಾಡ್ತೀವಿ. ಸೊ ಆ ಬ್ಲಡ್ ಟೆಸ್ಟ್ ಅಲ್ಲಿ ಕಂಪ್ಲೀಟ್ ಬ್ಲಡ್ ಕೌಂಟ್ ಇರ್ಬೋದು, ಮತ್ತೆ ಅದಕ್ಕೆ ಪರ್ಫೆಕ್ಟ್ ಆಗಿ ಕಾಯಿಲೆ ಇದೆ ಅಂತ ಗೊತ್ತಾಗ್ಬೇಕಂದ್ರೆ ಎಚ್ ಪಿ ಎಲ್ ಸಿ ಅಂತ ಒಂದು ಟೆಸ್ಟ್ ಮಾಡ್ತೀವಿ. ಅದರಲ್ಲಿ ಇದು ಥಲಸ್ಸೇಮಿಯಾ ಅಂತ ಕಂಡು ಬಂದಾಗ ಮತ್ತೆ ಅವರ ಅಕ್ಕ ತಂಗಿಯರು ಮತ್ತೆ ಅಣ್ಣ ತಮ್ಮಂದ್ರು ಯಾರಾದ್ರೂ ಇದ್ರೆ ಅವ್ರಿಗೂ ಟೆಸ್ಟ್ ಮಾಡ್ಬೇಕು. ಮತ್ತೆ ಪೇರೆಂಟ್ಸ್, ತಾಯಿ ತಂದೆ ಪೋಷಕರಿಗೆ ಅವರಿಗೆ ಮಾಡಿ ಕಂಡುಹಿಡ್ಕೊಳ್ಬೇಕಾದ ಪರಿಸ್ಥಿತಿ ಇರುತ್ತೆ. ಮತ್ತೆ ನೆಕ್ಸ್ಟ್ ಪ್ರೆಗ್ನೆನ್ಸಿ, ಅವರು ಒಂದು ಮಗುಗೆ ಈ ತರ ಇದೆ ಅಂದಾಗ ನೆಕ್ಸ್ಟ್ ಪ್ರೆಗ್ನೆಂಟ್ ಆಗ್ಬೇಕಾದ್ರೆ ಬರಬಹುದಾ, ಆ ಮಗುಗೂ ಬರಬಹುದಾ ಅಂದಾಗ ಡೆಫಿನೆಟ್ಲಿ ಎಸ್, ಬರೋ ಚಾನ್ಸಸ್ ಇದೆ. ಸೊ ಪ್ರತಿ ಗರ್ಭಾವಸ್ಥೆಯಲ್ಲಿ ಒಂದು ಪ್ರೆಗ್ನೆನ್ಸಿ, ನೆಕ್ಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಒನ್ ಇನ್ ಫೋರ್ ಅಂದ್ರೆ twenty five percent chance thalassemia ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ. ಸೊ ಆಗಿದ್ದಾಗ ಸೊ ಆ ಪ್ರೆಗ್ನೆನ್ಸಿಯಲ್ಲಿ ಕೂಡ ಹತ್ತರಿಂದ ಹನ್ನೊಂದರಿಂದ ಹನ್ನೆರಡು ವಾರದಲ್ಲಿ H P L C test ಆ ಗರ್ಭ ಇದು ಪ್ರೆಗ್ನೆಂಟ್ ಮದರ್ಗೆ ಮಾಡಿದಾಗ ಸೊ ಈ ಕಾಯಿಲೆ ಇದೆ ಅಂತ ಕಂಡು ಬಂದಾಗ ಸೊ ಅದನ್ನ ಅಬಾರ್ಷನ್ ಮತ್ತೆ ಕಂಟಿನ್ಯೂ ಪ್ರೆಗ್ನೆನ್ಸಿ ಮಾಡದೇ ಇರ್ಬೋದು. ಸೊ ಈ ಮಕ್ಕಳಲ್ಲಿ ರೆಗ್ಯುಲರ್ ಆಗಿ ಅವ್ರ ಜೀವ ಚೆನ್ನಾಗಿ ಎಲ್ಲಾ ತರ ಮಕ್ಳು ಇರ್ಬೇಕು ಅಂದಾಗ ರೆಗ್ಯುಲರ್ ಆಗಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ಸ್ ಅಂದ್ರೆ ರಕ್ತ ಪ್ರತಿ ತಿಂಗಳು ಹಾಕ್ಸ್ಕೊಳ್ಬೇಕಾಗತ್ತೆ. ಮತ್ತೆ ದೊಡ್ಡವ್ರು ಆಗ್ತಾ ಆಗ್ತಾ ಎರಡರಿಂದ ಮೂರು ವಾರಕ್ಕೊಮ್ಮೆನೂ ರಕ್ತ ಹಾಕ್ಸ್ಕೊಳ್ಬೇಕಾಗತ್ತೆ ಅವ್ರ ಲೈಫ್ ನಾರ್ಮಲ್ ಆಗಿರ್ಬೇಕು ಅಂದ್ರೆ.
ಸೊ ಈ ರಕ್ತ ಹಾಕ್ಸ್ಕೊಳ್ಬೇಕಾದ್ರೆ ರಕ್ತ ಕೊಡ್ತಾ ಇರ್ತೀವಿ, that is R B C ಅಂತ ಹೇಳ್ತೀವಿ, plate red blood cells, packed cells ಅಂತ ಹೇಳ್ತೀವಿ. ಇದನ್ನ ರೆಗ್ಯುಲರ್ ಆಗಿ ಕೊಡಿಸ್ಕೊಳ್ಬೇಕು. ಸೊ ಎಲ್ಲಾ ಆಸ್ಪತ್ರೆಗಳಲ್ಲೂ ಕೊಡ್ತಾರೆ. ಒಂದು ರೆಗ್ಯುಲರ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ಸ್, ರಕ್ತ ಹಾಕ್ಸ್ಕೊಳ್ತಾ ಇರಬೇಕು ಪ್ರತಿ ತಿಂಗಳು. ಮತ್ತೆ ಐರನ್ ಓವರ್ಲೋಡ್ ಆಗಿರೋದಕ್ಕೆ ಕೀಲೇಷನ್ ಏಜೆಂಟ್ಸ್ ಅಂತ ಕೆಲವು ಮೂರ್ ನಾಲ್ಕು ತರ ಏಜೆಂಟ್ಸ್ ಇದಾವೆ. ಓರಲ್ ಇದೆ ಮತ್ತೆ ಇಂಜೆಕ್ಷನ್ ಮೂಲಕ ಇದೆ. ಇದನ್ನ ರೆಗ್ಯುಲರ್ ಆಗಿ ಅದನ್ನ ಕೊಡ್ಬೇಕು. ಮತ್ತೆ ಫೋಲಿಕ್ ಆಸಿಡ್ ಅನ್ನು ಅದು ಕೊಡ್ಬೇಕಾಗುತ್ತೆ. ಇಂಥ ಮಕ್ಕಳಲ್ಲಿ ರೆಗ್ಯುಲರ್ ಆಗಿ ಕೊಡ್ಬೇಕಾಗುತ್ತೆ. ಬಟ್ ಪರ್ಮನೆಂಟ್ ಕ್ಯೂರ್ ಅಂತ ಅಂದಾಗ hematopoietic cell stem cell transplant ಅಂತೀವಿ, ಅಥವಾ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅನ್ನೋದು ಪರ್ಮನೆಂಟ್ ಕ್ಯೂರ್ ಆಗಿರುತ್ತೆ. ಈ ಸೌಕರ್ಯಗಳು, ಈ ರಕ್ತ ರೆಗ್ಯುಲರ್ ಆಗಿ ಹಾಕ್ಸ್ಕೊಳ್ಳೋದು, ಇವೆಲ್ಲ ನಮ್ಮ ಆಸ್ಪತ್ರೆಯಲ್ಲಿ, ವಾಣಿವಿಲಾಸ್ ಆಸ್ಪತ್ರೆಯಲ್ಲಿ ಈಗಾಗಲೇ ಇನ್ನೂರಿಂದ ಮುನ್ನೂರು ಮಕ್ಕಳು ರಿಜಿಸ್ಟರ್ ಆಗಿದ್ದಾರೆ. ರೆಗ್ಯುಲರ್ ಆಗಿ ಎಪ್ಪತ್ತರಿಂದ ಎಂಬತ್ತು ಮಕ್ಕಳು ರೆಗ್ಯುಲರ್ ಆಗಿ ಬಂದು ಹೋಗ್ತಿರ್ತಾರೆ. ವೆಸ್ಟ್ ಬಂಗಾಲಿಂದ ಇರ್ಬೋದು, ತುಂಬಾ ಜನ ಮಕ್ಕಳು ಸಹ ಬಂದು ಇಲ್ಲಿ ಫ್ರೀ ಟ್ರೀಟ್ಮೆಂಟ್ ಮತ್ತೆ ಕೀಲೇಷನ್ ಏಜೆಂಟ್ಸ್ ಐರನ್ ಓವರ್ಲೋಡ್ಗೆ ರೆಗ್ಯುಲರ್ ಆಗಿ ಕೊಡ್ತಾ ಇದೀವಿ. ಇಲ್ಲೂ ಮತ್ತು ಇಂದಿರಾ ಗಾಂಧಿ ಆಸ್ಪತ್ರೆ ಮತ್ತೆ ಬೌರಿಂಗ್ ಆಸ್ಪತ್ರೆ, ಮೂರು ಕಡೆನೂ ಗವರ್ಮೆಂಟ್ ಆಸ್ಪತ್ರೆಗಳಿದೆ.